ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ವಾಸುದೇವ ಮೇಟಿರವರ ಆದೇಶದ ಮೇರೆಗೆ ಶ್ರೀಮತಿ ಚನ್ನವೀರಮ್ಮರವರನ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿ ಹೂವಿನ ಹಡಗಲಿಯಲ್ಲಿ ರಾಜ್ಯ ಕಮಿಟಿ ರಚಿಸಿ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮತ್ತು ತಾಲೂಕಿನ ಎಲ್ಲ ಘಟಕಗಳ ಸದಸ್ಯರುಗಳನ್ನು ಆಯ್ಕೆ ಮಾಡಲಾಯಿತು. ಶ್ರೀಮತಿ ಮನಕ್ಕ ಮೌನೇಶ್ವರಿಯವರನ್ನ ಕಾರ್ಯದರ್ಶಿಯಾಗಿ, ಉಪಕಾರ್ಯದರ್ಶಿಯಾಗಿ ರೇಣುಕಾ ಕುಮಾರ್ ಹಾಗೂ ಘಟಕದ ಪದಾಧಿಕಾರಿಗಳಾಗಿ ರೇಖಾ, ಲಲಿತಮ್ಮ, ಬಿ ಭುವನೇಶ್ವರಿ, ಕಸ್ತೂರಿ, ಪರಮೇಶಪ್ಪ, ಶಿವಕುಮಾರ್, ಮಲ್ಲಮ್ಮ ಕೆ, ಬಿ ಪವಿತ್ರ, ಬಿ ಗೀತಾ, ಪುಷ್ಪ, ಶಶಿಕಲಾರವರನ್ನ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕನಕದಾಸ ಜಯಂತಿ ಆಚರಣೆ ಮಹತ್ವವನ್ನು ತಿಳಿಸಿದರು.
ಹೂವಿನಹಡಗಲಿ ತಾಲೂಕು ಹಗರ್ನೂರು ಗ್ರಾಮದಿಂದ ಬಂದಿದ್ದೀನಿ. ನನ್ನ ಹೆಸರು ಚನ್ನವೀರಮ್ಮ ಅಂತೇಳಿ. ಆ, ನಾವು ರಾಜ್ಯದಿಂದ ಮೇಟಿ ಆ, ಶ್ರೀನಿವಾಸ ಸರ್ ಆ, ನಮ್ಮನ್ನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರ್ತಾರೆ.
ಶ್ರೀನಿವಾಸ್.
ಆದ ಕಾರಣ ಈ ದಿವಸ ನಾನು ಈ ಕಸ್ತೂರಿ ಅವರನ್ನು ಹಗರಿಬೊಮ್ಮನಹಳ್ಳಿ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ಮತ್ತು ಮೌನೇಶ್ವರಿ ಇವರ ಹೆಸರು ಭುವನೇಶ್ವರಿ ಹೂವಿನಹಡಗಲಿ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತೇನೆ ಮತ್ತು ಜಿಲ್ಲಾ ಸಂಘಟನೆ ಕಾರ್ಯದರ್ಶಿಯಾಗಿ ರೇಖಾ ಅವರನ್ನು ಆಯ್ಕೆ ಮಾಡಿರ್ತೇನೆ ಮತ್ತು ಇನ್ನೊಬ್ಬರು ಮಲ್ಲಮ್ಮ ಅವರನ್ನು ಹೂವಿನಹಡಗಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರ್ತೇನೆ.
ಭುವನೇಶ್ವರಿ ಭುವನೇಶ್ವರಿ ಹೂವಿನಹಡಗಲಿ ತಾಲೂಕಿನ ಜಿಲ್ಲಾ ಸಂಘಟನೆಗಾರರು ರೇಖಾ. ಮಲ್ಲಮ್ಮ. ಮಲ್ಲಮ್ಮ ಹೂವಿನಹಡಗಲಿ.